ಮುಳಬಾಗಿಲು ತಾಲೂಕಿನ ಕಪ್ಪಲಗಡು ಕಪ್ಪಲಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಸೀಗೇನಹಳ್ಳಿಯಲ್ಲಿ ಇವತ್ತು ಸ್ವಾಮಿ ಆಂಜನೇಯ ಸ್ವಾಮಿ ಮತ್ತು ಶ್ರೀರಾಮ ಲಕ್ಷ್ಮಣ ಪ್ರತಿಷ್ಠಾಪನೆ ದೇವಸ್ಥಾನ ಕಾರ್ಯಕ್ರಮಕ್ಕೆ ಇವತ್ತು ವಿಶೇಷವಾಗಿ ಒಳ್ಳೆ ದಿನ ಇವತ್ತು.
ಟಿಕೆಟ್ಸ್ ಯಾವುದು ಅಲ್ಲಿ ಅವೈಲೇಬಲ್ ಇಲ್ಲ, ಎಲ್ಲ ಆನ್ಲೈನ್ ಎಲ್ಲ ಟಿಕೆಟ್ಸ್ ಬಿಟ್ಟಿದ್ದಾರೆ.
ಯಾಕಂದರೆ ಅಂತ ಈ ಆಂಜನೇಯರು ಹುಟ್ಟಿರ್ತಕ್ಕಂಥ ಒಂದು ದಿನ, ಎಂಥ ದಿವಸ ತಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಗ್ರಾಮದಲ್ಲಿ.
ಲಕ್ಕಿ ಡಿಪ್ಪಲ್ಲೇ ಬಿಡ್ತಾರೆ.
ನಿಜವಾಗ್ಲೂ ಈ ಸೀಗೆ ಸೀಗೆಹಳ್ಳಿ ಅಂದರೆ ಅಂದರೆ ಮೊದಲಿಂದ ನಮಗೆ ಒಂದು ನಮ್ಮ ಸ್ವಂತ ಹಳ್ಳಿ ಇದ್ದಂಗೆ ಇದು.
ಬಿಟ್ಟಂಗೆ ಐತೆ ಒಂದು ಏಳು ಜನ
ಸೀಗೆಹಳ್ಳಿ ಪ್ರತಿಯೊಂದಕ್ಕೂ, ಪ್ರತಿ ಪಂಚಾಯತಿಗೂ, ಪ್ರತಿ ನ್ಯಾಯಕ್ಕೂ ಎಲ್ಲಕ್ಕೂ ಬರ್ತಾ ಇದ್ವಿ ನಾವು. ನಮ್ಗೆ ಭಾಳ ಸಂತೋಷ ಏನಂದರೆ, ಆಕಸ್ಮಿಕವಾಗಿ ನಮ್ಮ ರಾಜಣ್ಣ ಅವರು ಮತ್ತು ನಮ್ಮ ಶಂಕರಣ್ಣ ಮತ್ತು ಗೋಪಾಲಣ್ಣ ಮತ್ತು ರಾಜಣ್ಣ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ, ಎಲ್ಲಪ್ಪ ಅಂತ ಹೇಳಿದ್ರೆ ಸೀಗೇನಹಳ್ಳಿ ಅಂತ.
ಮೊನ್ನೆ ಯಾವಾಗ ಬಿಟ್ಟಂಗವೆ.
ಅದಪ್ಪ ನನಗೇನು ವಿಷಯ ಗೊತ್ತಿಲ್ಲ ಅಂತ ನನಗೆ ಭಾಳ ಸಂತೋಷ ಆಯಿತು.
ಎರಡು ಸಾವಿರ ಮಾರ್ಕೆಟಲ್ಲಿ ತುಂಬ ಪ್ರಾಬ್ಲಮ್
ಭಗವಂತ ಎಲ್ಲಿದ್ರು ಕೂಡ ಎಲ್ಲ ಭಕ್ತಾದಿಗಳು ಎಲ್ಲ ರಂಗದಲ್ಲೂ ಕೂಡ ಆ ಭಗವಂತನ ಇಚ್ಛೆ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಈ ಸಲ ಆನ್ಲೈನಲ್ಲೇ ಬಿಟ್ಟಿದ್ದಾರೆ. ಲಕ್ಕಿ ಡ್ರಾ ಅಲ್ಲಿ ತಗೊಳ್ಬೇಕು ಅಂತ ಹೇಳ್ಬಿಟ್ಟು.
ಅವ್ರ ಊಟನೂ ಅಷ್ಟೇ, ನಮ್ಮ ತಿಂಡಿನೂ ಅಷ್ಟೇ, ಎಲ್ಲಿ ಬರ್ದಿದ್ರೆ ಅಲ್ಲೇ ಇರ್ತದೆ. ಎಲ್ಲಿ ಪ್ರಸಾದ ತಿನ್ನಬೇಕು, ಎಲ್ಲಿ ಪ್ರಸಾದ ತಿನ್ನಬೇಕು ಅಂತ ಆ ಭಗವಂತ ಬರೆದಿರ್ತಾನೆ. ನಿಜವಾಗ್ಲೂ ಇವತ್ತು ಈ ಗ್ರಾಮದಲ್ಲಿ ಮೊದಲಿಂದ ಕೂಡ ಭಾಳ ಭಕ್ತಿ ಶ್ರದ್ಧೆ ಇರ್ತಕ್ಕಂಥವ್ರು ಈ ಗ್ರಾಮದವರು. ವಿಶೇಷವಾಗಿ ಈ ಪಂಚಾಯತಿಯಲ್ಲಿ ಮತ್ತು ಈ ಪಂಚಾಯತಿ ಬಂದಿರತಕ್ಕಂಥವ್ರು ಮತ್ತು ಈಗಾಗಲೇ ಎಲ್ಲ ನಾಯಕರುಗಳು ಬಂದಿದ್ದಾರೆ ಆ ದೇವರ ದರ್ಶನ ಪಡೋದಕ್ಕೆ.
ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ, ಯಾಕಂದರೆ ಎಲ್ಲ ಲಕ್ಕಿ ಡ್ರಿಪ್ಪಲ್ಲಿ ಬಿಟ್ಟಿದ್ದಾರೆ.
ತಾವೇನು ಸೀಗೇನಹಳ್ಳಿಯಲ್ಲಿ ತಾವೇನು ಎಷ್ಟು ಮೊದಲು ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ, ಎಷ್ಟು ಭಕ್ತಿಯಿಂದ ಪ್ರಾರಂಭ ಮಾಡಿದ್ರು, ಈ ದೇವರು ಎಲ್ಲ ಎಲ್ಲ ರಂಗದಲ್ಲಿ ತಮಗೆ ದೇವರು ಈ ನಿಮ್ಮ ಗ್ರಾಮಕ್ಕೆ ಗ್ರಾಮದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೆ ಆಶೀರ್ವಾದ ಕೊಟ್ಟು ಒಳ್ಳೆ ಭಕ್ತಿಯಿಂದ ಈ ಪೂಜೆ ಮಾಡೋದಕ್ಕೋಸ್ಕರ ನಿಮ್ಮ ಮಕ್ಕಳಿಗೂ ನಿಮಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ದೇವರನ್ನ ಬಯಸ್ಕೊಳ್ತಾ, ನಮಗೂ ಅದನ್ನು ಬಂದು ಆಶೀರ್ವಾದ ಪಡೆಯೋದಕ್ಕೋಸ್ಕರ, ಮಂಗಳಾರತಿ ಪಡೆಯೋದಕ್ಕೋಸ್ಕರ ನಮಗೂ ದೇವರು ಒಳ್ಳೇದಾಗಲಿ, ಈ ಪತ್ರಿಕಾ ಮಾಧ್ಯಮದ ದೇವರು ಒಳ್ಳೇದು ಮಾಡಲಿ ಅಂತ, ದೇವರು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಒಂದು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಗ್ರಾಮಸ್ಥರಿಗೆ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಅದು ಆಲ್ರೆಡಿ ಮೂರು ದಿವಸ ಹಿಂದೆನೇ ಬಿಟ್ಟಿದ್ದಾರೆ ಅಂತ ಯೂಟ್ಯೂಬಲ್ಲೆಲ್ಲ ಮಾತಾಡೋದಂಗೆ ಬಂದಿದೆ. ನಮಗೆ ಟೆನ್ ಡೇಸ್ ಎಲ್ಲ ಜಾಸ್ತಿ.
ಜೈ ಹಿಂದ್, ಜೈ ಕರ್ನಾಟಕ.